ಅದು ಚಪಾತಿ ಎಲ್ಲ ತಿಂದವರು ತುಂಬ ಹತ್ತವರು ಇದ್ದಾರೆ, ಯಾಕೆಂದರೆ ಒಬ್ರಿಗೆ ಹೊಡೆದ್ರೆ ಅದು ಸತ್ತೋಗ್ಬಿಡ್ತಾ ಇದ್ರು. ಟ್ರೈ ಮಾಡಿಕೊಂಡು ಗಡಿಬಿಡಿಯಾಗಿ ಗಡಿಬಿಡಿ ಬಿರಿಯಾನಿ ಮಾಡಿದ್ದೀನಿ. ಕುಳುಂ ಸ್ವಾಹ. ಓ ನಮಸ್ಕಾರ internet, welcome to my channel Chais Life. And ತುಂಬ ದಿವಸದಿಂದ ಆಸೆ ಆಗ್ತಾಯಿತ್ತು ಬಿರಿಯಾನಿ ತಿನ್ನಬೇಕು ಅಂತ. ಸೊ ಮಟನ್ ಬಿರಿಯಾನಿನೂ ಅಲ್ಲ, ಚಿಕನ್ ಬಿರಿಯಾನಿನೂ ಅಲ್ಲ, ಇದು prawn biryani. Biryani is my love ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿ ಸತಿ ನಂದು ವಾರದಲ್ಲಿ ಒಂದೆರಡು ಸತಿ ಆದರೂ ಬಿರಿಯಾನಿ ತಿಂತಾ ಇದ್ದೆ ಬೆಂಗಳೂರಲ್ಲಿರುವಾಗ. ಬಟ್ ಇಲ್ಲಿ ಬಿರಿಯಾನಿ ಅಷ್ಟು ಹೊರಗಡೆ ಹೋಗೋದಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಕೊರೋನಾ ಶುರುವಾಯಿತು ಆ್ಯಂಡ್ ಲಾಕ್ಡೌನ್ ಇದೆ. ಸೊ ಮನೆಯಲ್ಲೇ ಮಾಡುವಂಥ ಪರಿಸ್ಥಿತಿ. ನಾನೇನು ದೊಡ್ಡ ಕುಕ್ಕಲ್ಲ, ಬಟ್ ಟ್ರೈ ಮಾಡಿಕೊಂಡು ಗಡಿಬಿಡಿಯಾಗಿ ಗಡಿಬಿಡಿ ಬಿರಿಯಾನಿ ಮಾಡಿದ್ದೀನಿ. ಸೊ ಗಡಿಬಿಡಿ ಬಿರಿಯಾನಿನ ಈಗ ಟೇಸ್ಟ್ ಮಾಡುವಂಥ ಸಮಯ. ಕೈ ಕೆಸರಾದ್ಮೇಲೆ ಬಾಯಿ ಮೊಸರು ನಂದೇ ಆಗೋದು. ಸೊ ಟ್ರೈ ಮಾಡ್ತೀನಿ. ತಿಂತ ತಿಂತ ನಿಮ್ಮನ್ನೇ ಮರ್ತುಬಿಟ್ಟೆ, ಸೂಪರಾಗಿದೆ. ನಾನು ಮಾಡಿದಂತ ಹೊಗಳ್ತಾ ಇಲ್ಲ. ಈ ಫಿಶ್ ತರೋದಕ್ಕೆ ನಾವೆಲ್ಲ ನಾರ್ಮಲಿ ಬ್ಯಾಂಗ್ಳೂರಲ್ಲಿ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಇಲ್ಲಿ ಮಾರ್ಕೆಟೇ ಮನೆಗೆ ಬರುತ್ತೆ, ಬುಟ್ಟಿಯಲ್ಲಿ ಹಾಕ್ಕೊಂಡು ವೆರೈಟಿ ಫಿಶಸ್ ತರ್ತಾರೆ. ಇವತ್ತು ಬೆಳಿಗ್ಗೆನೂ ಬಂದಿದ್ರು. ಈ ಪ್ರಾನ್ ಇತ್ತು, ಆಮೇಲೆ ಅಡೆಮೀನು ಇತ್ತು. ಸೊ ಪ್ರಾನ್ ನನ್ನ ಫೇವ್ರೇಟ್ ಅಂತ ಪ್ರಾನ್ ತಗೊಂಡೆ. ಸೊ ಈ ಬಿರಿಯಾನಿ ಮಾಡುವಾಗ ಒಂದು ಭಯ ಇತ್ತು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ. ನಾನು ಅನ್ನ ಇಡುವಾಗ, ರೈಸ್ ಬಾಯ್ಲ್ ಮಾಡೋಕ್ಕಿಡುವಾಗ ಉಪ್ಪೇ ಹಾಕಿಲ್ಲ ಇತ್ತು. ಬಟ್ ಏನಾಯಿತು ಗೊತ್ತಾ, ಈ ಫ್ರೈಡ್ ಆನಿಯನ್ಗೆ ತಪ್ಪಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿದ್ದೆ. ಸೊ ಮೋಸ್ಟ್ಲಿ ದಮ್ ಮಾಡುವಾಗೆಲ್ಲ ಮಿಕ್ಸ್ ಆಗಿ ಸಮ ಆಗಿದೆ. So it's tasty. ಇನ್ನೊಂದು ಬೈಟ್ ತಿಂತೀನಿ, ಎಷ್ಟು ಮಾತಾಡೋದಲ್ವ, ಎದುರುಗಡೆ ಬಿಸಿ ಬಿಸಿ ಬಿರಿಯಾನಿ ಇರುವಾಗ ತಿಂದುಬಿಡೋಣ ಅಂತ ಅನಿಸುತ್ತೆ, ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ. ನನ್ನ ಫೇವ್ರೇಟ್ ಬಿರಿಯಾನಿ ಅಂದರೆ ಆಂಧ್ರ ಸ್ಟೈಲ್ ಬಿರಿಯಾನಿ, ಬಿಸಿ ಬಿಸಿಯಾಗಿರುತ್ತೆ. ಇನ್ನೊಂದು ನಾಟಿ ಸ್ಟೈಲ್ ಬಿರಿಯಾನಿ, ಅದು ಸೂಪರಾಗಿರುತ್ತೆ, ನನಗಿಷ್ಟ. ಸೊ ಮತ್ತೊಂದು ನಮ್ಮ ಮಂಗಳೂರು ಬಿರಿಯಾನಿ, ಅದು ಈ ಥರನೇ ಬೆಳ್ಳಗಿರುತ್ತೆ, ಅಷ್ಟೇನು ಮಸಾಲ ಇರಲ್ಲ. ಸೊ ನಾಟಿ ಸ್ಟೈಲ್ ನೋಡಿದ್ರೆ ನೀವು ಗ್ರೀನ್ ಕಲರ್ ಇರುತ್ತೆ. Hyderabadi biryani separate separate layers ಇರುತ್ತೆ. ಈ ಬಿರಿಯಾನಿನ ನಾನು ಗಡಿಬಿಡಿ ಬಿರಿಯಾನಿ ಅಂತ ಯಾಕೆ ಕರಿತಾ ಇದ್ದೀನಿ ಅಂದರೆ, 30 ನಿಮಿಷದಲ್ಲಿ ಈ ಬಿರಿಯಾನಿ ಮಾಡಿ ಮುಗಿದೋಯ್ತು ನಂದು. ಸೊ ನಾನು ಫಸ್ಟು ಆನಿಯನ್ನ ಫ್ರೈ ಮಾಡಿದೆ, ಮಸಾಲ ಕಿಟ್ಟೆ, ಅಂದರೆ ಘೀ ಹಾಕಿ ಅದ್ರ ಮೇಲೆ ಸ್ವಲ್ಪ ಡ್ರೈ ಮಸಾಲಾಸ್ ಹಾಕಿ, ಆಮೇಲೆ ನಾನು ಆನಿಯನ್ ಹಾಕಿದೆ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಆಮೇಲೆ ಏನಾಗಿದೆ ಜೀರಾ ಪೌಡರ್ ಹಾಕಿದೆ. ಸೊ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಪ್ರಾನ್ ಆಲ್ರೆಡಿ ಮ್ಯಾರಿನೇಷನ್ ಮಾಡೋಕ್ಕಿಟ್ಟಿದ್ದೆ, ಸೊ ಅದನ್ನು ಹಾಕಿದೆ. ಆಮೇಲೆ ಬೇಯೋಕೆ ಬಿಟ್ಟೆ ಅಷ್ಟೇ. ಸ್ವಲ್ಪ ನೀರು ನೀರೇ ಆಗುತ್ತೆ, ನನಗೆ ಅದೇ ಇಷ್ಟ. ಲೇಯರ್ ಮಾಡುವಾಗ ನೀರು ಹಾಕಿದಾಗ ನಿಮಗೆ ಮತ್ತೆ ಅದಕ್ಕೆ ನೀರು ಹಾಕಬೇಕಂತಿಲ್ಲ. That's my way of making a biryani. Biryani ಮಾಡೋದಕ್ಕೆ ತುಂಬ different different varieties with different different styles ಇದೆ. ಆದರೆ ನನಗೆ ದಮ್ ಬಿಡೋದು ಇಷ್ಟ. ಸೊ ಸ್ವಲ್ಪ ನೀರಾಗಿ ಇಟ್ಟಿರ್ತೀನಿ ಅದರ ಗ್ರೇವಿನ.
ರೈಸ್ನ ಒಂದು 15 ಮಿನಿಟ್ಸ್ ಏನೋ ಅದೆಲ್ಲ ಮಾಡ್ತಾ ಇದ್ದಲ್ಲ ಕರಿ ಎಲ್ಲ, ಸೊ 15 ಮಿನಿಟ್ಸ್ ರೈಸ್ನ ಹಾಗೆ ನೀರಲ್ಲಿ ಹಾಕಿಟ್ಟಿದ್ದೆ. ಆಮೇಲೆ ಅದನ್ನು ಬಸ್ದು ಈ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಬೇಯಿಸ್ಬಿಟ್ಟು ಮತ್ತು ಅದನ್ನು ಬಸ್ಬಿಟ್ಟು ಸೈಡಲ್ಲಿಟ್ಟೆ. ಆಮೇಲೆ ಈ ಕಡೆ ನೋಡಿದರೆ ನಂದು ಗ್ರೇವಿನೂ ರೆಡಿ ಆಗಿತ್ತು. ಒಂದು ದೊಡ್ಡ ಪಾಟ್ ತಗೊಂಡು ಅದ್ರ ಮೇಲೆ ಲೇಯರ್ಸ್ ಹಾಕ್ಕೊತ ಹೋಗಿ ಎಲ್ಲ ಸಮಪಾಲು ಮಾಡಿ ಮುಚ್ಚಿ ಈಗ ಬಿಸಿ ಬಿಸಿಯಾಗಿ ಕೂತ್ಕೊಂಡು ತಿಂತಾಯಿದ್ದೀನಿ. ಸೊ if in case ಈ ಗಡ್ಬಿಡಿ ಬಿರಿಯಾನಿ ರೆಸಿಪಿ ಬೇಕು ಅಂತಂದರೆ, ಬೇಕು ಬಿರಿಯಾನಿ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಡೀಟೇಲ್ ಆಗಿ ಎಷ್ಟು ಚಮಚ ಉಪ್ಪು, ಎಷ್ಟು ಚಮಚ ಮಸಾಲೆ ಎಲ್ಲ ಹೇಳಿ ಮಾಡಿಕೊಡ್ತೀನಿ. ಟೇಸ್ಟ್ ನೋಡಿ ಮತ್ತು ನೀವು ನನಗೆ ಮತ್ತೆ ಕಮೆಂಟ್ ಮಾಡ್ಬೋದು ಚೆನ್ನಾಗಿತ್ತಾ ಇಲ್ವಾ ಅಂತ. ಮೊನ್ನೆ ನಾನು ಬೀಜಗಳನ್ನು ಬಿತ್ತಿದ್ದೆ ಅಲ್ವಾ, ಅದೇ ಬೆಂಡೆಕಾಯಿ ಆಮೇಲೆ ಪಾಲಕು. ಸೊ ಅದರದ್ದು ಮೊಳಕೆ ಬಂದಿದೆ. ಮತ್ತು ಉಳಿದದೆಲ್ಲ ನೋವೇ ನಾನು ಬರೋದೆಲ್ಲ ಅಂತ ಕಾಯ್ತಾ ಇದ್ದೆ, ಗೊತ್ತಿಲ್ಲ. I don't, ಯಾಕಂದರೆ ನನಗೆ ಅನಿಸುತ್ತೆ ಇದು ಬಂದಿದೆ ಅಂದರೆ ಅದು ಬರುತ್ತೆ, ಬಟ್ ಮೇ ಬಿ ಬೇರೆ ಬೇರೆ ವೆಜಿಟೇಬಲ್ಗೆ ಬೇರೆ ಬೇರೆ ಟೈಮ್ ಲೈನ್ ಇರುತ್ತೆ ಏನೋ ಗೊತ್ತಿಲ್ಲ. ಈಗಾಗಲೇ ಇದು ಮೊಳಕೆ ಬಂದಿದ್ದರಿಂದ ನಂಗೆ ಅನಿಸುತ್ತೆ ನಾನು ಒಂದು ಒಳ್ಳೆಯ ರೈತನಾಗುವ ಎಲ್ಲ ಲಕ್ಷಣಗಳಿವೆ. ನಾನು ವೇಟ್ ಮಾಡ್ತಾ ಇದ್ದೀನಿ ಅದು ಚೆನ್ನಾಗಿ ಬೆಳೆದು ಅದರದ್ದೊಂದು ಏನು ಬೆಳೆದಿದ್ದೀನಿ ಬೆಂಡೆಕಾಯಿ ಆಮೇಲೆ ಪಾಲಕ್ಕೆಲ್ಲ ಕೀಳುವಂಥ ದಿನ ಬರಲಿ, ಕ್ಯಾರೆಟು ಬರಲಿ ಅಂತ. Not sure, but ನಾನು ಚೆನ್ನಾಗಿ ಅದನ್ನು ನೋಡ್ಕೊಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿದೆ, ಯಾಕಂದರೆ ಮೊಳಕೆ ಬಂದಿದೆ. ಮಾತಾಡ್ತಾ ಮಾತಾಡ್ತಾ ಬಿರಿಯಾನಿ ಖಾಲಿ ಆಗ್ತಾ ಇದೆ. ಇದು ಮಾಡೋದಕ್ಕೆ ತುಂಬಾ ಈಸಿ. ಆಗಲೇ ಹೇಳಿದಾಗೆ ಆನಿಯನ್ ಒಂದು ಚಿಕ್ಕದು ತಗೊಂಡು ಫ್ರೈ ಮಾಡೋದು ತುಪ್ಪದಲ್ಲಿ ಇಲ್ಲ ಆಯಿಲಲ್ಲಿ. ನಾನು ತುಪ್ಪದಲ್ಲಿ ಮಾಡಿದೆ. ಅದನ್ನು ಸೈಡಿಗೆ ಇಟ್ಬಿಟ್ಟು ಅದೇ ಆಯಿಲ್ಗೆ ಮಸಾಲ ಹಾಕಿ, ಅಂದರೆ ಗರಂ ಮಸಾಲ ಇಡೀ ಬರುತ್ತಲ್ವ ಅದೆಲ್ಲ ಹಾಕಿ, ಆಮೇಲೆ ಆನಿಯನ್ ಹಾಕಿದೆ. ಆನಿಯನ್ ಹಾಕಿದ್ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ. ಆಮೇಲೆ ಸ್ವಲ್ಪ ಪೌಡರ್ಸ್ ಹಾಕಿದೆ, ಅಂದರೆ ಮೆಣಸಿನ ಹುಡಿ, ಹಳದಿ ಹುಡಿ, ಆಮೇಲೆ ಕೊರಿಯಾಂಡರ್ ಪೌಡರ್, ಆಮೇಲೆ ಜೀರಾ ಪೌಡರ್, ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಈ ಪ್ರಾನ್ಸು ಮುಂಚೆನೇ ಬೆಳಿಗ್ಗೆನೇ ನಾನು ಕ್ಲೀನ್ ಮಾಡಿಟ್ಟು ಅದಕ್ಕೆ ಮಸಾಲ ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕಿದೆ. ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ನೀರು ನೀರಾಯಿತು. ಭಯ ಪಟ್ಕೊಂಡಿಲ್ಲ ನಾನು, ಯಾಕೆಂದರೆ ನಾನು ಅಡುಗೆ ಕಲ್ತಿದ್ದೆಲ್ಲ ಯೂಟ್ಯೂಬ್ ನೋಡಿಕೊಂಡು. ಸೊ ಟ್ರಯಲ್ ಆ್ಯಂಡ್ ಎರರ್ಸ್ ಆಗ್ತಾ ಇರುತ್ತಲ್ಲ, ಸೊ ನಂದು ಟ್ರಯಲ್ ಆ್ಯಂಡ್ ಎರರ್ಸ್. ಸೊ ಭಯ ಪಡಲ್ಲ ನಾನೀಗ. ಮುಂಚೆ ಎಲ್ಲ ನಂದು ಚಪಾತಿ ಎಲ್ಲ ತಿಂದವರು ತುಂಬ ಹತ್ತವ್ರು ಇದ್ದಾರೆ, ಯಾಕೆಂದರೆ ಒಬ್ರಿಗೆ ಹೊಡೆದ್ರೆ ಅದು ಸತ್ತೋಗ್ಬಿಡ್ತಾಯಿದ್ರು. ಲಡ್ಡು ಎಲ್ಲ ಮಾಡ್ತಾಯಿದ್ದೆ ನಾನು, ಎಷ್ಟು ಗಟ್ಟಿ ಆಗ್ತಾಯಿತ್ತು ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ ಮನೆಯವರೆಲ್ಲ. ಬಟ್ ಈಗ I feel I'm a good cook. So ಅದೇ ಮಸಾಲ ಆಗುತ್ತೆ. ಆ ಪ್ರಾನ್ಸ್ ಹಾಕಿದ ತಕ್ಷಣ ಅದು ಬೇಯುತ್ತೆ, ಬೇದ್ಮೇಲೆ ಅದು ಮಸಾಲ ರೆಡಿ ಆಗುತ್ತೆ. ಆಮೇಲೆ ರೈಸ್ಗೆ ಆಯಿಲ್ ಇಟ್ಟು ಅದರಲ್ಲಿ ಮತ್ತೆ ಎಲ್ಲ ಗರಂ ಮಸಾಲ ಹಾಕಿ ಅದನ್ನು ಬೇಯಿಸಬೇಕು, ಅರ್ಧ ಬೇಯಿಸಬೇಕು. ಆಮೇಲೆ ನಿಮ್ಗೆ ಗೊತ್ತೇ ಇದೆ, ಒಂದು ಪಾಟ್ ತಗೊಂಡು ಅದ್ರ ಕೆಳಗಡೆ ಒಂದು ಲೇಯರು ಪ್ರಾನ್ಸು, ಆಮೇಲೆ ಒಂದು ಲೇಯರ್ ರೈಸು, ಆಮೇಲೆ ಏನದು ಕೊರಿಯಾಂಡರ್ ಮತ್ತು ಮಿಂಟ್ ಲೀವ್ಸ್ ಹಾಕಿ, ಮತ್ತು ಆಗಲೇ ಫ್ರೈ ಮಾಡಿಟ್ಟಿರೋ ಆನಿಯನ್ ಹಾಕಿ ಲೇಯರ್ಸ್ ಮಾಡಿ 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 ಒಂದು 5 ನಿಮಿಷ ದಮ್ ಮಾಡಿ ಮುಗಿಸಿ ಬಿಡೋದು. ಆಮೇಲೆ ತಿನ್ನೋದು ಪ್ಲೇಟಲ್ಲಿ ಹಾಕಿ. ನಾನೀಗೇನು ಮಾಡ್ತಾಯಿದ್ದೀನಿ ಅದು ಹುಳುಮ್ ಸ್ವಾಹ.
ಇದನ್ನು ಮಾಡಿದವರನ್ನ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ನಾನು ಹರಸ್ತಾ ಇದ್ದೀನಿ. Thanks for watching. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ. Okay, bye.